ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರಿಗೂ ರಿಚ್ ವಿಡಿಯೋಗೆ ಸ್ವಾಗತ. ಮತ್ತು ಇವತ್ತು ಒಂದೊಳ್ಳೆ ರೆಸಿಪಿ ಬಿಸ್ಕೆಟ್ ಮಾಡ್ತಾಯಿದ್ದೀನಿ. ಹೌದು, ಇಷ್ಟು ಈಸಿಯಾಗಿ ಮನೇಲೇ ರುಚಿಕರವಾದ ಬಿಸ್ಕೆಟ್ ನಾವು ಮಾಡ್ಬೋದಾ? ಹೌದು, ಮಾಡ್ಬೋದು. ಅದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ನಾವು ಬೇಕ್ರಿಲೆಲ್ಲ ತೊಗೊಂಡು ತಿಂತೀವಲ್ಲ, ಯಾವುದಪ್ಪ ಅದು ಬಿಸ್ಕೆಟ್, ಬೆಣ್ಣೆ ಬಿಸ್ಕೆಟ್, ಸೇಮ್ ಅದೇ ಟೇಸ್ಟ್ ಕೊಡುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಬನ್ನಿ ಇವಾಗ ರುಚಿಕರವಾದ ಬೇಕ್ರಿ ಸ್ಟೈಲ್ನ ಬಿಸ್ಕೆಟ್ ಅಂದರೆ ಬೆಣ್ಣೆ ಬಿಸ್ಕೆಟ್ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಬರೋಣ. ಒಂದು ಬೌಲ್ಗೆ ಒಂದು ಮೊಟ್ಟೆ ಹಾಕ್ಕೊತೀನಿ, ಫುಲ್ ಒಂದು ಮೊಟ್ಟೆ ಫುಲ್ ಹಾಕ್ಕೊತೀನಿ. ಇದಕ್ಕೆ ನೀವು ಸಕ್ಕರೆ, ನಾನು ಇಲ್ಲಿ ಮೂರು ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಬೇಕಿದ್ರೂ ಹಾಕ್ಕೊಬೋದು, ನಿಮ್ಮ ಆಪ್ಷನಲ್ಲು. ಸ್ವೀಟ್ ಇಷ್ಟ ಆಗುತ್ತೆ ಅಂದರೆ ಒಂದು ಸ್ಪೂನ್ ಜಾಸ್ತಿನಾರು ಹಾಕ್ಕೊಳ್ಳಿ, ಇಲ್ಲ ಕಮ್ಮಿನಾರು ಹಾಕ್ಕೊಳ್ಳಿ. ಬಿಸ್ಕೆಟ್ ಅಲ್ವಾ, ಸ್ವಲ್ಪ ಮೀಡಿಯಮ್ ಆಗಿರಲಿ ಅಂತೇಳಿ ನಾನಿಲ್ಲಿ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಇಲ್ಲಿ ನೀಟಾಗಿ ಕರಗಬೇಕು, ಆವಾಗ ಬಿಸ್ಕೆಟಲ್ಲಿ ಸಮ ಪ್ರಮಾಣದಲ್ಲಿ ಸ್ವೀಟ್ ಅಂಶ ಅನ್ನೋದು ಇರುತ್ತೆ. ಕರಗಲಿಲ್ಲ ಅಂದರೆ ನಾವು ತಿನ್ನಬೇಕಾದ್ರೆ ಸಕ್ಕರೆ ಹಾಗಾಗಿ ಸಿಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಸ್ಪೂನ್ ಬೆಣ್ಣೆ ಬೆಣ್ಣೆನ ಇವಾಗ ನಾನು ಬಿಸಿ ಮಾಡ್ಕೊಂಡು ತೊಗೊತೀನಿ. ಬಿಸಿ ಮಾಡಿ ಹಾಕೋದ್ರಿಂದ ಇದು ಬೇಗ ಮೊಟ್ಟೆ ಜೊತೆ ಹೊಂದ್ಕೊಳ್ಳುತ್ತೆ, ಕರಗುತ್ತೆ ಬೇಗ. ಇವಾಗ ನೀಟಾಗಿ ಇದನ್ನು ಕೂಡ ಮೂರನ್ನೂ ಒಂದು ಐದು ಹತ್ತು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿ ಹಾಕೋದ್ರಿಂದ ಬಿಸ್ಕೆಟು ಜಾಸ್ತಿ ಗಟ್ಟಿ ಬರಲ್ಲ, ಅಂದರೆ ಸ್ಮೂತಾಗಿ ಒಳಗಡೆ ತುಂಬ ಟೇಸ್ಟಾಗಿ ಬರುತ್ತೆ. ನಾವು ಬೆಣ್ಣೆ ಕೂಡ ಬೆಣ್ಣೆ ಬಿಸ್ಕೆಟ್ ಅನ್ನೋದು ಹೇಳಿದ್ದು ಇದಕ್ಕೋಸ್ಕರನೇ. ಸೇಮ್ ಅದೇ ಟೇಸ್ಟು, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಸಕ್ಕರೆನೂ ಕೂಡ ಕರಗಿದೆ, ಮೊಟ್ಟೆ ಹೊಂದ್ಕೊಂಡಿದೆ. ಇದು ಆಪ್ಷನಲ್ಲು, ನಾನು ಮೈದಾ ಹಿಟ್ಟಿಂದ ಮಾಡ್ತಾಯಿದ್ದೀನಿ. ನಿಮಗೆ ಗೋಧುವೆ ಹಿಟ್ಟಿಂದ ಕೂಡ ಬೇಕು ಅಂದರೆ ಕಮೆಂಟ್ ಮಾಡಾಕಿ, ನಾನು ಗೋಧುವೆ ಹಿಟ್ಟಿಂದ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಇವಾಗ ಚಪಾತಿ ಹಿಟ್ಟಿನ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟು ಹಾಕಿ ಕಲಿಸ್ಕೊತೀನಿ. ಇವಾಗ ಇದಕ್ಕೆ ನಾನು ಒಂದು ಎಕ್ಸ್ಟ್ರಾ ಅಂದರೆ ಚಿರೋಟಿ ರವೆ ಸೇರಿಸ್ಕೊತೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕೊಳ್ಳಿಲ್ಲ ಅಂದರೆ ಅದು ಹಾಕಿಲ್ಲ ಅಂದ್ರೂ ಚೆನ್ನಾಗಿ ಬರುತ್ತೆ ಬಿಸ್ಕೆಟು. ನಾನಿಲ್ಲಿ ಒಂದೇ ಒಂದು ಸ್ಪೂನಷ್ಟು ಚಿರೋಟಿ ರವೆ ಅಂದರೆ ಸೂಜಿ ರವೆ ಹಾಕ್ಕೊಂಡು ನೀಟಾಗಿ ಹೊಂದಿಸ್ಕೊಳ್ಳೋಣ. ಸೇಮ್ ಚಪಾತಿ ಹಿಟ್ಟು ಮಾಡ್ತೀವಲ್ಲ ಆ ರೀತಿಯಾಗಿ ಕಲಿಸ್ಕೊಳ್ಳಿ. ಇದನ್ನೇ ಇವಾಗ ಒಂದು ಸ್ಪೂನ್ ಎಣ್ಣೆ, ಅಡುಗೆ ಎಣ್ಣೆ ಹಾಕ್ಕೊಂಡು ನೀಟಾಗಿ ನಾದ್ಕೊಳ್ಳೋಣ. ಮೇನ್ ಪ್ರೊಸೀಜರ್ ಇರೋದೇ ಇವಾಗ ಇದನ್ನು ನಾವು ಎಷ್ಟು ಸ್ಮೂತಾಗಿ ಹೊಂದಿಸ್ಕೊತೀವೋ ಚಪಾತಿ ಥರ ನಾದಬೇಕು ಅದನ್ನು, ಆವಾಗ ಸಖತ್ತಾಗಿ ಚೆನ್ನಾಗಿ ಬರುತ್ತೆ ಬಿಸ್ಕೆಟು. ಇವಾಗ ಒಂದು ಇಪ್ಪತ್ತು ನಿಮಿಷ ಮುಚ್ಚಿಕ್ಕಣ ಒಂದು ಬೌಲ್ಗೆ ಹಾಕಿ ಒಂದು ಇಪ್ಪತ್ತು ನಿಮಿಷ ಬಿಟ್ಟಾದಮೇಲೆ ಅದು ಸ್ವಲ್ಪ ಉಬ್ಬಿರುತ್ತೆ, ತೋರಿಸ್ತೀನಿ ಅದು ಹೇಗೆ ಅಂತೇಳಿ. ನೋಡೋಣ ಬನ್ನಿ ಹೇಗೆ ಉಬ್ಬಿದೆ ಅಂತೇಳಿ.
ನೋಡ್ತಾ ಇದ್ದೀರಲ್ಲ, ಲೈಟಾಗಿ ಬಂದಿದೆ, ಉಬ್ಬು ಬಂದಿದೆ. ಇವಾಗ ನಾವು ಇದನ್ನು ಬಿಸ್ಕೆಟ್ ಆದಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ಮುಂದೆ. ತುಂಬ ಚೆನ್ನಾಗಿ ಬಂದಿರುತ್ತೆ. ಇದನ್ನು ಕೂಡ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ನಾದ್ಕೊಳ್ಳೋಣ. ನಾವು ಎಷ್ಟು ಸ್ಮೂತಾಗಿ ನಾದುತ್ತೀವೋ ಅಷ್ಟು ಚೆನ್ನಾಗಿ ಬಿಸ್ಕೆಟ್ ಬರುತ್ತೆ. ಇವಾಗ ಚಿಕ್ಕದು ಸಣ್ಣದಾಗಿ ಒಂದು ಉಂಡೆ ಕಿತ್ಕೊಂಡು ರೌಂಡ್ ಮಾಡಿ, ನೀವು ಎಷ್ಟು ಯಾವ ಸೈಜ್ ಬೇಕಿದ್ರೂ ಮಾಡ್ಕೊಬೋದು. ಇನ್ನೂ ಸ್ಮಾಲ್ ಸೈಜ್ ಬೇಕಿದ್ರೂ ಮಾಡ್ಕೊಳ್ಳಿ, ದೊಡ್ಡ ಸೈಜ್ ಬೇಕಿದ್ರೂ ಮಾಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜ್ ಮಾಡ್ಕೊಂಡಿದ್ದೀನಿ. ಅಂದರೆ ಸೇಮ್ ಬೆಣ್ಣೆ ಬಿಸ್ಕೆಟ್ ಟೈಪ್ ಇರಲಿ ಅಂತೇಳಿ. ಚೆನ್ನಾಗಿ ಕೈಯಲ್ಲಿ ಈ ಥರ ರೌಂಡ್ ಶೇಪ್ ನಾದ್ಕೊಳ್ಳಿ, ಎಣ್ಣೆ ಹಾಕ್ಕೊಂಡು ನೆಟ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತೇಳಿ. ಲೈಟಾಗಿ ಈ ಥರ ಪ್ರೆಸ್ ಮಾಡಿಕೊಂಡು ಇದಕ್ಕೆ ನಾವು ಯಾವ ರೀತಿ ಬೇಕಿದ್ರೂ ಡಿಸೈನ್ ಕೊಡ್ಬೋದು. ನಾನಿಲ್ಲಿ ಈಸಿ ಆಗಲಿ ಅಂತೇಳಿ ಕೈ ಮಂತ್ ತೊಗೊಂಡಿದ್ದೀನಿ. ಕೈ ಮಂತ್ ಅಂದರೆ ಮಜ್ಜಿಗೆ ಎಲ್ಲ ಹೊಡಿತೀವಲ್ಲ, ಅದ್ರ ಸಹಾಯದಿಂದ. ನಾನು ಯಾಕೆ ಯಾಕೆ ಈ ಥರ ಮಾಡಿದೆ ಅಂದರೆ, ನಾವು ಅದು ಬಿಸ್ಕೆಟ್ ಉಬ್ಬು ಬೇಕಾದರೆ ಅದರಲ್ಲಿರ್ತಕ್ಕಂಥ ಒಳಗಡೆ ಎಲ್ಲ ಚೆನ್ನಾಗಿ ನೀಟಾಗಿ ಬೇಯಲಿ ಅಂತೇಳಿ ಈ ರೀತಿ ಮಾಡಿದ್ದೀನಿ. ನೋಡಲಿಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಇದು ಒಂದು ಡಿಸೈನ್ ಮಾಡಿದೆ, ಚೆನ್ನಾಗಿದೆ. ಅದು ಉಬ್ಬಿ ಬಂದಾಗ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಎರಡು ಸೈಡಾರು ಮಾಡ್ಕೊಳ್ಳಿಲ್ಲ, ಒಂದು ಸೈಡ್ ಕೂಡ ಮಾಡ್ಕೊಳ್ಳಿ. ಒಳಗಡೆ ನೀಟಾಗಿ ಚೆನ್ನಾಗಿ ಬೇಯಲಿ ಅಂತೇಳಿ ನಾವು ಈ ರೀತಿ ಮಾಡಿದ್ದು. ಇದನ್ನೇ ಓವನಲ್ಲಿ ಅಂದರೆ ಎಲ್ಲರೂ ಇವಾಗ ಕರೆಂಟಲ್ಲಿ ಓವನಲ್ಲಿ ಮಾಡ್ತಾರಲ್ಲ, ಇದನ್ನೇ ಇಟ್ಟರೆ ಇಷ್ಟೇ, ಇದು ಮಾಡಿ ಓವನಲ್ಲಿ ಇಟ್ಟರೆ ನೀಟಾಗಿ ಉಬ್ಬಿ ಬರುತ್ತೆ. ನಾವು ಓವನ್ ಇಲ್ಲದೇ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಎಲ್ಲನೂ ಕೂಡ ಇದೇ ರೀತಿ ಮಾಡ್ಕೊಳ್ಳೋಣ. ನಾವು ನೀಟಾಗಿ ನಾದಲಿಲ್ಲ ಅಂದರೆ ಹೇಗೆ ಬರುತ್ತೆ ಅಂತ ನಾನು ಅದನ್ನು ಒಂದು ಪೀಸ್ ಮಾಡಿ ನಾನೊಂದು ತೋರಿಸ್ತೀನಿ ನಿಮಗೆ. ಎರಡು ಸೈಡಾರು ಮಾಡ್ಕೊಬೋದು ಈ ಥರ. ನೋಡಿ, ಈಗ ಆಗುತ್ತೆ ಈ ಥರ ಒಂದು ಸ್ವಲ್ಪ ಬಿರುಕು ಬರೋ ರೀತಿ ಆಗುತ್ತೆ ನೋಡಿ, ಈ ಥರ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳಿದ್ದು ನೀಟಾಗಿ ಎಣ್ಣೆ ಹಾಕ್ಕೊಂಡು ರೌಂಡ್ ಶೇಪು ಬರೋ ಥರ ನಾದ್ಕೊಳ್ಳಿ. ಇವಾಗ ಇದ್ರ ಮೇಲೆ ಲೈಟಾಗಿ ಚಿರೋಟಿ ರವೆ ಹಾಕ್ಕೊಳ್ಳೋಣ. ಇದು ಆಪ್ಷನಲ್ಲು, ನಾನು ಸುಮ್ಮನೆ ಇಲ್ಲಿ ಮೇಲೆ ಸ್ವಲ್ಪ ಕ್ರಿಸ್ಪಿನೆಸ್ ಇರಲಿ ಅಂತೇಳಿ ಹಾಕ್ಕೊಂಡಿದ್ದೀನಿ. ಇದು ಬೇಕಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಎಣ್ಣೆ ಬಿಸಿಯಾಗಿದೆ. ಬಿ ಅಂದರೆ ಲೈಟಾಗಿ ಬಿಸಿ ಆಗಬೇಕು, ಜಾಸ್ತಿ ಎಣ್ಣೆ ಕಾದ್ಮೇಲೆ ಹಾಕ್ಬಾರ್ದು. ಲೈಟಾಗಿ ಬಿಸಿ ಆದಾಗಲೇ ಒಂದೊಂದೇ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ನೀಟಾಗಿ. ಒಂದು ಎರಡು ನಿಮಿಷ ಬೆಂದಮೇಲೆ, ಎರಡು ನಿಮಿಷ ಬೇಯೋ ತನಕ ಜಾಲದ್ರ ಒಳಗಡೆ ಹಾಕ್ಬೇಡಿ, ಯಾಕೆಂದರೆ ನೀಟಾಗಿ ಅದು ಐದು ನಿಮಿಷ ಅದರಲ್ಲಿ ಎಣ್ಣೆಲಿ ಕೆಳಗಡೆ ಬೇಯಬೇಕು, ಇಲ್ಲಾಂದ್ರೆ ಅದು ಬಿರುಕು ಬಿಟ್ಟಂಗೆ ಆಗೋದು. ಐದು ನಿಮಿಷ ಆದಮೇಲೆ ಈಗ ಉಲ್ಟಾ ಮಾಡ್ಕೊಳ್ಳಿ. ಎರಡು ಕಡೆನೂ ಉಲ್ಟಾ ಪಲ್ಟಾ ಮಾಡಿಕೊಂಡು ಒಂದೇ ಕಲರ್ ಬರೋ ರೀತಿ ಬೇಯಿಸ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತೇಳಿ. ಇವಾಗಲೇ ಸ್ವಲ್ಪ ದಪ್ಪ ಆಗಿದೆ. ಇವಾಗ ಉಲ್ಟಾ ಮಾಡಿದ್ಮೇಲೆ ಇನ್ನೂ ದಪ್ಪ ಸೈಜು ದಪ್ಪ ಆಗುತ್ತೆ.
ಆ ಮಾರ್ಕಲ್ಲೆಲ್ಲ ಮೇಲೆ ಇಟ್ಟು ನಾನು ಮಾರ್ಕ್ ಮಾಡಿದ್ದೀನಲ್ಲ, ಅದರಲ್ಲೆಲ್ಲ ಇಟ್ಟು ಉಬ್ಬಿ ಮೇಲೆ ಬಂದಿರುತ್ತೆ. ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೆ ಹೇಳಿದ್ದು ನಾನು ಒಳಗಡೆ ಎಲ್ಲ ಬೆಂದಿರೋದಕ್ಕೂ ಬೇಯೋದಕ್ಕೋಸ್ಕರ ನಮಗೆ ಗೊತ್ತಾಗಲಿ ಅಂತ ನಾನು ನೋಡಲಿಕ್ಕೂ ಚೆನ್ನಾಗಿರುತ್ತೆ ಅಂತೇಳಿ ಆ ಥರ ಶೇಪ್ ಮಾಡಿ ತೋರಿಸಿದ್ದು. ನಿಮಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಮತ್ತು ಚೆನ್ನಾಗಿದೆ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ಒಂದ್ಸಲ ಟ್ರೈ ಮಾಡಿ ನೋಡಿ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಈ ರೆಸಿಪಿ ಬಿಸ್ಕೆಟು ಮೊಟ್ಟೆ ಹಾಕ್ತಿರು ಕೂಡ ಮಾಡ್ಬೋದು ನಾವು ಹೇಗೆ ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ, ಇನ್ನೊಂದು ವೀಡಿಯೋದಲ್ಲಿ ಮೊಟ್ಟೆ ಇಲ್ದಿರ ಮತ್ತು ಗೋಧುವೆ ಹಿಟ್ಟಿಂದ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಆ ಮಾರ್ಕೆಲ್ಲ ಹೋಗಿದೆ, ಆ ರೀತಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಮತ್ತು ಬಿಸ್ಕೆಟ್ ಸೈಜು ಕೂಡ ದಪ್ಪ ಆಗಿದೆ, ತಿಕ್ನೆಸ್ ನೀವು ನೋಡ್ತಾ ಇದ್ದೀರಲ್ಲ, ಗೊತ್ತಾಯ್ತು ಗೊತ್ತಾಗ್ತಾ ಇದೆ ಅಂತ ಅಂದ್ಕೊತೀನಿ ವೀಡಿಯೋದಲ್ಲಿ. ನೋಡಿ, ನಾನು ಇದು ಶೇಪ್ ಸರಿ ಬಂದಿಲ್ಲ, ಅದು ಎಷ್ಟು ಚೆನ್ನಾಗಿ ಬಿರುಕು ಬಂದಿರೋದು ಕಾಣಿಸ್ತಾ ಇದೆ. ಒಳಗಡೆ ಎಲ್ಲ ಇಟ್ಟು ಉಬ್ಬಿದೆ, ಅದರಿಂದ ಆ ಥರ ಬಂದಿದೆ. ನಾನು ಮಾಡಿರೋದು ಸ್ಮಾಲ್ ಸೈಜು ಬಿಸ್ಕೆಟ್ ಎಷ್ಟು ದಪ್ಪ ಆಗಿದೆ ಅದರಲ್ಲೇ ಗೊತ್ತಾಗುತ್ತೆ ಒಳಗಡೆ ಎಲ್ಲ ನೀಟಾಗಿ ಬಿದ್ದಿದೆ ಅಂತೇಳಿ. ನೋಡ್ತಾ ಇರ್ಬೋದು, ಆ ಶೇಪೇ ಕಾಣಿಸ್ತಾ ಇಲ್ಲ, ಆ ಥರ ಉಬ್ಬಿ ಬಂದಿದೆ, ಚೆನ್ನಾಗಿದೆ ನೋಡಲಿಕ್ಕೆ. ಹಾಗೆ ಎಲ್ಲರೂ ರಿಚ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ. ಮಕ್ಕಳಿಗೆ ಈ ಥರ ಈಸಿಯಾಗಿ ಪ್ರೀತಿಯಿಂದ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಎಲ್ಲರೂ ರಿಚ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೋಡಿ ತೋರಿಸ್ತೀನಿ ಯಾವ ಥರ ಒಳಗಡೆ ಎಲ್ಲ ನೀಟಾಗಿ ಬೆಂದಿದೆ ಅಂತೇಳಿ. ನೀವು ಒಳಗಡೆ ಕೂಡ ಹಿಟ್ಟು ಅನ್ನೋದು ಇರಲ್ಲ, ನೀಟಾಗಿ ಬೆಂದಿರುತ್ತೆ, ಸಾಫ್ಟಾಗಿ ಬಿಸ್ಕೆಟ್ ಥರನೇ ಇರುತ್ತೆ. ನೋಡಿದಿರಲ್ಲ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thanks for watching. ಧನ್ಯವಾದಗಳು.